ನಿಮ್ಮ CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಶಿವಮೊಗ್ಗದಲ್ಲಿ ರಂಜಾನ್ ಹಬ್ಬದ ದಿನದಂದಿಂದ ಉದ್ಭವಿಸಿದ್ದ ಮೈದಾನದ ವಿಚಾರವಾಗಿ ಇದೀಗ ಸುಖಾಂತ್ಯ ಕಂಡಿದ್ದು, ನಾಳೆ ಏಪ್ರಿಲ್ 10ರ ಬೆಳಗ್ಗೆ 10 ಗಂಟೆಗೆ ಮೈದಾನಕ್ಕೆ ಹಾಕಿರುವ ಬೇಲಿಯನ್ನು ತೆರವುಗೊಳಿಸಲಾಗುವುದು ಎಂದು ಶಿವಮೊಗ್ಗ ಜಿಲ್ಲಾಡಳಿತ ಹಾಗೂ ಶಿವಮೊಗ್ಗ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ತಿಳಿಸಿದೆ. ಹೌದು ಕಣ್ರಿ, ಇತ್ತೀಚೆಗೆ ಡಿಸಿ ಕಚೇರಿ ಎದುರಿನ ಮೈದಾನದ ವಿವಾದವು ಶಿವಮೊಗ್ಗದಲ್ಲಿ ಭುಗಿಲೆದ್ದಂಥ ವಾತಾವರಣವನ್ನು ಶಿವಮೊಗ್ಗ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ತೆರವುಗೊಳಿಸಿರುವುದು ಇಲ್ಲಿ ಸ್ವಾಗತಾರ್ಹ ವಿಚಾರ ಕಣ್ರಿ. ಹೌದು, ಮೊದಲೇ ಶಿವಮೊಗ್ಗ ಎಂದರೆ ಸೆನ್ಸಿಟಿವ್ ಪ್ರದೇಶ ನೋಡ್ರಿ. ಅಂದು ಭುಗಿಲೆದ್ದ ಪ್ರದೇಶದಲ್ಲಿ ಎಸ್ಪಿ ನಿಂತು ಅಲ್ಲಿ ಮಾತನಾಡುತ್ತಿರುವುದು, ವಾದ ವಿವಾದಗಳನ್ನು ನಾವಿಲ್ಲಿ ಆಲಿಸಬಹುದಾಗಿದೆ. ಇಂಥ ಸೆನ್ಸಿಟಿವ್ ನಗರದಲ್ಲಿ ಮೈದಾನದ ವಿಚಾರವಾಗಿ ಇತ್ತೀಚೆಗೆ ಎರಡು ಕೋಮುಗಳ ನಡುವೆ ವಿವಾದವೇ ಹುಟ್ಟಿಕೊಂಡಿತ್ತು. ಇಲ್ಲಿ ರಾಜಕೀಯವೂ ಬೆರೆದಿತ್ತು. ಕಾಂಗ್ರೆಸ್ ಜಾಣ ಕುರುಡುತನ ಮೆರೆದಿದ್ದರೆ, ಬಿಜೆಪಿ ತಟ್ಟಿ ಬಡಿದು ಹೆದರಿಸುವಂಥ ವಾತಾವರಣವನ್ನು ನಿರ್ಮಿಸಿತ್ತು. ಇದೆಲ್ಲವನ್ನು ಜಿಲ್ಲಾಡಳಿತ ಸಂಪೂರ್ಣವಾಗಿ ಎಲ್ಲರೊಂದಿಗೂ ಸಮಾಧಾನದಿಂದ ಮಾತುಕತೆಗಳನ್ನು ನಡೆಸಿ ಇಲ್ಲೀಗ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ಶಿವಮೊಗ್ಗ ಜಿಲ್ಲಾಡಳಿತ ಯಶಸ್ವಿಯಾಗಿದೆ ಎಂದು CN23 news ಚಾನಲ್ನಲ್ಲಿ ನಾವು ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ನೋಡ್ರಿ, ಇಲ್ಲಿ ವಾಹನಗಳು ಬ್ಯಾರಿಕೇಡ್ನಿಂದ ಹೊರಗೆ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಇವೆಲ್ಲಕ್ಕೂ ತೆರೆ ಬೀಳಲಿದೆ. ಇದು ಶಿವಮೊಗ್ಗ ಜಿಲ್ಲಾಡಳಿತ ನಡೆಸುತ್ತಿರುವ ಯಶಸ್ವಿ ಎಂದು ನಾವು ಇಲ್ಲಿ ಹೇಳಬಹುದು. ಇಲ್ಲಿ ನೋಡ್ರಿ, ರಾಜಕೀಯ ವ್ಯಕ್ತಿಗಳಿಗೆ, ಮಾಧ್ಯಮದವರಿಗೆ ಹಾಗೂ ಸಾರ್ವಜನಿಕರಿಗೆ ಶಿವಮೊಗ್ಗ ಜಿಲ್ಲಾ ಎಸ್ಪಿ ಧನ್ಯವಾದವನ್ನು ತಿಳಿಸಿದ್ದಾರೆ. ಶಿವಮೊಗ್ಗ ಎಂದರೆ ಮೊದಲೇ ಕೋಮು ಪ್ರಚೋದನೆಗೆ ಹೆಸರಾದಂಥ ಊರು. ಒಂದು ವಾರದಿಂದ ಏನು ಆಗಬಹುದು ಎಂಬಂಥ ಕುತೂಹಲ ಇಲ್ಲಿ ಮನೆ ಮಾಡಿತ್ತು. ಈಗ ಎಲ್ಲವೂ ತೆರೆ.